ಈ ಬಾರಿ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಅವರ ಗೆಲುವಿಗೆ ಜೆಡಿಎಸ್ ಬಿಜೆಪಿ ಸಮನ್ವಯ ಸಂಕಲ್ಪ. ತುಮಕೂರಿನ ಜೆಡಿಎಸ್ ಕಚೇರಿಯಲ್ಲಿ ಸಮನ್ವಯ ಸಮಾರಂಭದಲ್ಲಿ ತುಮಕೂರಿನ ಬಿಜೆಪಿ ಅಭ್ಯರ್ಥಿಯಾದ ವಿ ಸೋಮಣ್ಣನವರನ್ನ ಬಹುಮತಗಳಿಂದ ಆಯ್ಕೆ ಮಾಡಲು ಈ ಚುನಾವಣೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಲು ಮೈತ್ರಿ ಮುಖಂಡರು ಸಂಕಲ್ಪ ಮಾಡಿದ್ದಾರೆ. ಅಭ್ಯರ್ಥಿ ವಿ ಸೋಮಣ್ಣ ಅವರನ್ನ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತಿಸಿ ಪಕ್ಷದ ಕಚೇರಿಗೆ ಬರಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಅಭ್ಯರ್ಥಿ ವಿ ಸೋಮಣ್ಣನವರು, ಜನತಾ ಪರಿವಾರದಿಂದ ಬಂದ ನಾನು ದೇವೇಗೌಡರ ಗರಡಿಯಲ್ಲಿ ಬೆಳೆದವನು. ಪ್ರಧಾನಿ ನರೇಂದ್ರ ಮೋದಿ, ನಾಯಕ ಅಮಿತ್ ಶಾ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಇವರೆಲ್ಲರೂ ತೀರ್ಮಾನ ತೆಗೆದುಕೊಂಡು ನನ್ನನ್ನ ತುಮಕೂರು ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ತುಮಕೂರಿನಲ್ಲಿ ಜೆಡಿಎಸ್ ಪಕ್ಷದ ಯಾರೊಬ್ಬ ಕಾರ್ಯಕರ್ತನಿಗೂ ಅಪಚಾರವಾಗದಂತೆ ನಡೆದುಕೊಳ್ಳುವಂತೆ ದೇವೇಗೌಡರು ನನಗೆ ಸೂಚನೆ ನೀಡಿದ್ದಾರೆ. ಅದರಂತೆ ನೀಡಿರುವ ಸೂಚನೆಯನ್ನ ನಾನು ಕಾಯ ವಾಚ ಅನುಸರಿಸುತ್ತೇನೆ ಎಂದು ಹೇಳಿದರು. ಈ ಚುನಾವಣೆ ದೇಶದ ಭವಿಷ್ಯ ನಿರ್ಧಾರ ಮಾಡುವ ಮಹತ್ವದ ಚುನಾವಣೆ ಎಂದು ಹೇಳಿದರು. ವರದಿ ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷರು Naveen K N, D H Kannada news, Tumakuru.
ಕೇಂದ್ರದ ವರಿಷ್ಠರು, ಭಾರತೀಯ ಜನತಾ ಪಕ್ಷದ ವರಿಷ್ಠರು, ರಾಜ್ಯದ ಜನತಾದಳದ ವರಿಷ್ಠರಾದ ಸನ್ಮಾನ್ಯ ದೇವೇಗೌಡರು, ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಕುಮಾರಣ್ಣವರು ಈ ದೇಶದಲ್ಲಿ ಮೋದಿಯವರು ಇನ್ನು ಹತ್ತಾರು ವರ್ಷ ಈ ದೇಶದ ಪ್ರಧಾನಿ ಆಗಿರಬೇಕು, ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ರಾಜ್ಯದಲ್ಲಿನ ಹೊಂದಾಣಿಕೆಯನ್ನು ಮಾಡ್ಕೋಬೇಕು ಅಂತದ್ದು ಅತ್ಯಂತ ಸಂತೋಷವಾಗಿ ಒಪ್ಪಿ ಇವತ್ತು ಏನು ತೀರ್ಮಾನವನ್ನು ತಾಂಡಿದ್ರೆ ಅದನ್ನು ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಜನತಾದಳ ತುಮಕೂರು ಜಿಲ್ಲೆಯ ಕಚೇರಿನಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕರು, ಎನ್ ಡಿ ಎ ಅಭ್ಯರ್ಥಿ, ಸೋತಿರ್ತಕ್ಕಂಥವ್ರು, ಗೆದ್ದಿರ್ತಕ್ಕಂಥವ್ರು, ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಲೋಕಸಭಾ ಸದಸ್ಯರು ನಮ್ಮ ಕಚೇರಿಗೆ ಬರಬೇಕು, ಇಲ್ಲೊಂದು ಸಭೆಯನ್ನ ಮಾಡೋಣ. ನಾವು ಈ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತಗೊಬೇಕು. ಇಲ್ಲಿ ಮೋದಿಜಿಯವರ ಗೌರವವನ್ನು ಉಳಿಬೇಕು, ದೇವೇಗೌಡರು, ಕುಮಾರಸ್ವಾಮಿ ಅವ್ರದ್ದು, ಯಡಿಯೂರಪ್ಪ ಅವ್ರದ್ದು, ನಮ್ಮ ರಾಜ್ಯಾಧ್ಯಕ್ಷ ಎಲ್ಲಾ ಗೌರವವನ್ನು ಉಳಿಬೇಕು. ಇಲ್ಲಿ ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಭೆ ಬಹಳ ಅತ್ಯಂತ ಸಂತೋಷವಾಗಿ ಆಗಿದೆ. ಎರಡು ಪಕ್ಷದ ಎಲ್ಲ ಮುಖಂಡರುಗಳು ಬ- ಎಲ್ಲ ಬಂದಿದ್ದಾರೆ. ನಾವು ಈ ಕಾರ್ಯಕ್ರಮ ರೂಪಿಸ್ತೀವಿ ರೂಪಿಸ್ತೀವಿ ಬಹುಶಃ ನಾನಿರ್ಬೋದು, ಸೋಮಣ್ಣ ಸರ್ ಇರ್ಬೋದು, ಇಲ್ಲಿರ್ತಕ್ಕಂಥ ನಾವೆಲ್ಲ ಸ್ನೇಹಿತರು, ಭಾಗಶಃ ಸ್ನೇಹಿತರು ಒಂದೇ ಪಕ್ಷದಿಂದ ಬಂದಿರತಕ್ಕಂಥವ್ರು. ನನ್ನನ್ನು ತುಮಕೂರು ಜಿಲ್ಲೆಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಸಾವಿರದ ಒಂಬೈನೂರ ಎಂಬತ್ಮೂರಿಂದಲೂ ಚುನಾವಣೆಗಳನ್ನು ನಡೆಸ್ಕೊಂಡು ಬಂದಿದ್ದೀನಿ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಚುನಾವಣೆ ನಡೆಸಿದ್ದೀನಿ, ರಾಮಕೃಷ್ಣ ರೆಡ್ಡಿ ಅವರ ಚುನಾವಣೆ ನಡೆಸಿದ್ದೀನಿ, ಕುಮಾರಣ್ಣವರ ಚುನಾವಣೆ ನಡೆಸಿದ್ದೀನಿ, ದೇವೇಗೌಡರ ಚುನಾವಣೆಯನ್ನು ನಡೆಸಿದ್ದೀನಿ. ಸನ್ಮಾನ್ಯ ದೇವೇಗೌಡರು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ನಿಂತಾಗ ಸನ್ಮಾನ್ಯ ಸೋಮಣ್ಣವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು.
ಕಾಂಗ್ರೆಸ್ಗೆ ಸಹ ಸದಸ್ಯರಾಗಿದ್ದು ಅವತ್ತು ಬಂದು ದೇವೇಗೌಡರನ್ನ ಗೆಲ್ಲಿಸಲೇಬೇಕು ಅಂತಕ್ಕಂಥದ್ದು, ಅವರ ಋಣವನ್ನ ತೀರಿಸಬೇಕು ಅಂತಕ್ಕಂಥ ಕನಕಪುರ ಕ್ಷೇತ್ರದಿಂದ ಅತ್ಯಂತ ಪ್ರಾಮಾಣಿಕವಾಗಿ ಐವತ್ತು ಸಾವಿರ ಐವತ್ತೆರಡು ಸಾವಿರದ ಓಟಿಂದ ಸನ್ಮಾನ್ಯ ದೇವೇಗೌಡರು ಗೆದ್ದಿರ್ತಕ್ಕಂಥದ್ದನ್ನ ನಾನು ನೆನಪು ಮಾಡೋದಕ್ಕೆ ಬಯಸ್ತೇನೆ.
ಕನಕಪುರ ಕ್ಷೇತ್ರದಿಂದ
ಇರ್ಬೋದು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ನಮಗಿನ್ನ ಕಾಲಾವಕಾಶ ಇದೆ. ಇದು ಪತ್ರಿಕಾಗೋಷ್ಠಿ ಆದಮೇಲೆ ತಕ್ಷಣ ಎರಡು ಪಕ್ಷದ ಮುಖಂಡರುಗಳ ಸಭೆಯನ್ನು ಸೇರ್ತಾ ಇದ್ದೇವೆ. ಯಾವ್ಯಾವ ಜಿಲ್ಲೆನಲ್ಲಿ ಕೋರ್ ಕಮಿಟಿ ಆಗಬೇಕು, ತಾಲೂಕು ವೈಸ್ ಕೋರ್ ಕಮಿಟಿ ಆಗಬೇಕು, ಜಿಲ್ಲಾ ವೈಸ್ ಕೋರ್ ಕಮಿಟಿ ಆಗಬೇಕು, ಎರಡೂ ಪಕ್ಷದ ಅಭ್ಯರ್ಥಿಗಳು ನಾವು ಪರಸ್ಪರ ವಿರೋಧವಾಗಿ ನಾವು ಚುನಾವಣೆಗಳನ್ನು ನಡೆಸಿದ್ದು, ಐದು ವರ್ಷ ನಡೆಸಿದ್ದು, ಕಳೆದ ವರ್ಷ ನಡೆಸಿದ್ದು ನಡೆಸಿದ್ದು ಇನ್ನೆಲ್ಲ ಏನು ವರಿಷ್ಠರು ನಮಗೆ ಮಾತನ್ನ ಕೊಟ್ಟಿದ್ದಾರೆ, ಏನು ಆಜ್ಞೆಯನ್ನು ಮಾಡಿದ್ರೆ ಅದನ್ನ ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಎಲ್ಲಾ ಕಾರ್ಯಕರ್ತರುಗಳು ಮಾಡ್ತೇವೆ. ಸಣ್ಣ ಪುಟ್ಟ ಇದ್ರೆ ನಮ್ಮ ತಿಪ್ಪೇಸ್ವಾಮಿ ಸರ್ ಇದ್ದಾರೆ, ಸುರೇಶ್ ಬಾಬು ಇದ್ದಾರೆ, ಇದು ಕೃಷ್ಣಪ್ಪ ಅವರು ಇದ್ದಾರೆ, ಹಿರಿಯರಿದ್ದಾರೆ, ಜನತಾದಳದ ಹಿರಿಯ ಮುಖಂಡರುಗಳೇ. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈ ಚುನಾವಣೆಯನ್ನ ಬಹಳ ಪ್ರತಿಷ್ಠೆಯಾಗಿ ತಾಳ್ತೇವೆ. ಸನ್ಮಾನ್ಯ ದೇವೇಗೌಡರು ಮತ್ತು ಪ್ರಧಾನ ಪ್ರಧಾನಮಂತ್ರಿ ನರೇಂದ್ರ ನರೇಂದ್ರ ಮೋದಿಜಿಯವರಿಗೆ ಗೌರವ ಉಳಿಸ್ತಕ್ಕಂಥ, ಸನ್ಮಾನ್ಯ ಯಡಿಯೂರಪ್ಪ ಅವರಿಗೆ ಗೌರವ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಾಲ್ಕು ಗೋಡೆ ಮಧ್ಯೆ ಖಂಡಿತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ಮ ಸಹಕಾರವನ್ನ ಬಯಸ್ತೇವೆ. ಈ ಈ ದೇಶದ ಹಿತದೃಷ್ಟಿಯಿಂದ, ಈ ರಾಜ್ಯದ ಹಿತದೃಷ್ಟಿಯಿಂದ ತಮ್ಮ ಎಲ್ಲರ ಸಹಕಾರವನ್ನ ಬಯಸ್ತೇವೆ.
ಸರ್, ಈ ಮುಖ್ಯ ಆಗುತ್ತಾ ಸದ್ಯಕ್ಕೆ?
ಹಿತದೃಷ್ಟಿಯಿಂದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೇವೇಗೌಡರು ತಾಣಿದ್ದಾರೆ. ಆ ಮುಂದೆ ವರ್ಷಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತ ಮುಖಂಡರ ಬಗ್ಗೆ ಇದೆ. ಇದೇ ಅದನ್ನ ವರಿಷ್ಠ ತೀರ್ಮಾನ ತಾಂತಾರೆ. ಈ ಚುನಾವಣೆ ಇದು ದೇಶದ ಚುನಾವಣೆ, ದೇಶ ಉಳಿಬೇಕು ಅಂತಕ್ಕಂಥದ್ದಲ್ಲಿ ಏನು ಮಹತ್ತರ ಪಾತ್ರವನ್ನ ಸನ್ಮಾನ್ಯ ದೇವೇಗೌಡರು ವಹಿಸ್ತಾ ಇದ್ದಾರೆ, ಧುಮುಕಿದ್ದಾರೆ. ಅವ್ರಿಗೆಲ್ಲರೂ ಗೌರವದ ರೀತಿಯನ್ನು ನಡ್ಕೊಳ್ತೀನಿ.